ಶಿಕ್ಷಣ ಸಂಸ್ಥೆಗಳ ಸಂಘ ಅಂತ ಹೇಳಿ ಆ ಸಂಘ ಸಂಘದ ಅಡಿಯಲ್ಲಿ ಎಂಟುನೂರ ನಲವತ್ತೈದಕ್ಕೂ ಹೆಚ್ಚು ಇವತ್ತು ಹೈಸ್ಕೂಲ್ಗಳು ಮತ್ತು ಕಾಲೇಜುಗಳು ಇವತ್ತು ಓಪನ್ ಆಗಿದೆ. ಆ ಒಂದು ಶಾಲೆಯಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಹೊರಗುತ್ತಿಗೆ ನೌಕರರು ಕೆಲಸವನ್ನ ಹಿಂದಿನಿಂದಲೂ ಸಹ ನಿರ್ವಹಿಸ್ಕೊಂಡು ಬರ್ತಾವ್ರೆ. ಇದು ಕರೆದಿರ್ತಕ್ಕಂಥದ್ದು ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಅಲ್ಲ, ಇಲ್ಲಿ ಕರೆದಿರ್ತಕ್ಕಂಥದ್ದು ಕ್ರೈಸ್ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲಾ ವರ್ಗದ ಹೊರ ಸಂಪನ್ಮೂಲ ಶಿಕ್ಷಕರಿಗೆ ಇವತ್ತು ಸೇವಾ ಕೃಪಾಂಕವನ್ನ ವಿಸ್ತರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಸರ್ಕಾರವನ್ನು ಆಗ್ರಹಿಸಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನು ನಾವು ಕರೀತಿದ್ದೀವಿ. ಈ ಸಂಘ ಓಪನ್ ಆದ ತಕ್ಷಣ ಈ ಸಂಘದ ಅಡಿಯಲ್ಲಿ ಬರ್ತಕ್ಕಂಥ ಶಾಲೆಗಳಲ್ಲಿ ಕೆಲಸ ಮಾಡೋದಕ್ಕೋಸ್ಕರ ಇವರಿಗೆ ಹೊರ ಸಂಪನ್ಮೂಲ ಶಿಕ್ಷಕರೇ ಬೇಕಾಗಿದ್ರು. ಹೊರ ಸಂಪನ್ಮೂಲ ಶಿಕ್ಷಕರು ಇವತ್ತು ಆ ಶಾಲೆಗಳನ್ನು ಕಟ್ಟಿ ಬೆಳೆಸಿ ಶೇಕಡ ತೊಂಬತ್ತೊಂಬತ್ತಕ್ಕಿಂತ ಹೆಚ್ಚು ಫಲಿತಾಂಶಗಳನ್ನ ಪ್ರತಿ ವಿಷಯ ಸಹ ಇವತ್ತು ಕೆಲಸವನ್ನ ಮಾಡಿಕೊಂಡು ಅವರು ಬರ್ತಾವ್ರೆ. ಈ ಕ್ರೈಸ್ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ, ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ ಈಗಾಗಲೇ ಸರ್ಕಾರ ಪರ್ಮನೆಂಟ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಮೊದಲು ಕ್ರೈಸ್ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಶಿಕ್ಷಕರು ಕೆಲಸ ಮಾಡ್ತಿದ್ರು. ಆ ಶಿಕ್ಷಕರೆಲ್ಲರನ್ನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಕ್ರೈಸ್ ಸಂಸ್ಥೆ ಪರ್ಮನೆಂಟ್ ಮಾಡ್ತು. ಆ ಸಂದರ್ಭದಲ್ಲಿ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರುಗಳು ಅವರನ್ನ ನೇಮಕ ಮಾಡಿರೋರು ಯಾರು ಅಂದ್ರೆ ಡಿ ಸಿ ಅಂಡರ್ನಲ್ಲಿ ಬರ್ತಕ್ಕಂಥ ಕಮಿಟಿ, ಡಿ ಸಿ ಮತ್ತು ಅವರ ಕೆಳ ಹಂತದಲ್ಲಿ ಬರ್ತಕ್ಕಂಥ ಸಮಿತಿಯಿಂದ ಹೊರ ಸಂಪನ್ಮೂಲ ಶಿಕ್ಷಕರನ್ನ ಅವರು ಎರಡ್ ಸಾವಿರದ ಆರು ಏಳರಿಂದ ನೇಮಕ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಅವತ್ತಿಂದಲೇ ಇವರು ನಿರಂತರವಾಗಿ ಕೆಲಸವನ್ನು ಮಾಡ್ಕೊಂಡು ಹಗಲು ಇರುಳು ಮನೆಗೂ ಹೋಗಂಗಿಲ್ಲ, ಅಲ್ಲೇ ಇಟ್ಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾವ್ರೆ. ಯಾವಾಗ ಸರ್ಕಾರ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ ಪರ್ಮನೆಂಟ್ ಮಾಡ್ತೋ ಆಗ ಹೊರಗುತ್ತಿಗೆ ನೌಕರರು ಎರಡ್ ಸಾವಿರದ ಹನ್ನೊಂದರಲ್ಲಿ ಹೈಕೋರ್ಟ್ ಮೊರೆ ಹೋದ್ರು, ನಮಗೂ ಸಹ ನೀವು ಕಾಯಂ ಮಾಡಿ ಅಂತ ಹೇಳಿ. ಆಗ ಮಾನ್ಯ ಹೈಕೋರ್ಟ್ ಏನ್ ಮಾಡ್ತು, ಈ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಶಿಕ್ಷಕರುಗಳಿಗೆ ಒಂದು ವರ್ಷಕ್ಕೆ ಐದು ಪರ್ಸೆಂಟ್ ತರ ಗರಿಷ್ಠ ಎಂಟು ವರ್ಷ ಅಂದ್ರೆ ನಲವತ್ತು ಪರ್ಸೆಂಟ್ ಕೃಪಾಂಕವನ್ನ ಪಡೆಯಲು ನೀವು ಅರ್ಹ ಅಂತಕ್ಕಂಥ ತೀರ್ಪನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾನ್ಯ ಹೈಕೋರ್ಟ್ ಕೊಡ್ತು. ಆ ಸಂದರ್ಭದಲ್ಲಿ ಈ ಶಿಕ್ಷಕರುಗಳಿಗೆ ಕ್ರೈಸು ಸಿ ಟಿ ಪರೀಕ್ಷೆಯನ್ನ ಕೆ ಎ ಇ ವತಿಯಿಂದ ಆಯೋಜನೆಯನ್ನ ಮಾಡ್ತು. ಆ ಸಂದರ್ಭದಲ್ಲಿ ಒಂದಷ್ಟು ಹೊರ ಸಂಪನ್ಮೂಲ ಶಿಕ್ಷಕರು ಪರೀಕ್ಷೆಯನ್ನ ಬರೆದ್ರು, ಪೂರ್ಣ ಪ್ರಮಾಣದ ಸೇವಾ ಕೃಪಾಂಕವನ್ನ ಪಡೆದ್ರು. ಹೆಂಗೆ ಅಂದ್ರೆ ಯಾರು ಎಂಟು ವರ್ಷ ಆಗಿತ್ತು ಅವನು ನಲವತ್ತು ಅಂಕ ಸಿಕ್ಬಿಡ್ತು, ಅವನು ಸೆಲೆಕ್ಷನ್ ಆದ.
ಇಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಲ್ಲ, ಈ ಎಲ್ಲ ಟೀಚರು ಇನ್ನೂರ ಹತ್ತೊಂಬತ್ತು ಜನ ಇವತ್ತು ಟೀಚರ್ ಯಾರು ಪರ್ಮನೆಂಟ್ ಆಗದೆ ಉಳ್ಕೊಂಡಿದ್ದಾರೆ ಎಲ್ಲಾ ವರ್ಗದವರು, ಅವರುಗಳಿಗೆ ಆ ಸಂದರ್ಭದಲ್ಲಿ ಕೆಲವರಿಗೆ ನಾಲ್ಕು ವರ್ಷ ಆಗಿತ್ತು, ಕೆಲವ್ರಿಗೆ ಒಂದು ವರ್ಷ ಆಗಿತ್ತು, ಕೆಲವ್ರಿಗೆ ಎರಡು ವರ್ಷ ಆಗಿತ್ತು. ಹಾಗಾಗಿ ಅವರು ಏನು ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿತ್ತು, ಶೇಕಡ ನಲವತ್ತು ಪರ್ಸೆಂಟು ಶೇಕಡ ನಲವತ್ತು ಪರ್ಸೆಂಟ್ ಸೇವಾ ಕೃಪಾಂಕವನ್ನು ಪಡೆಯೋದಕ್ಕೆ ಅಷ್ಟನ್ನು ಪಡೆಯಕ್ಕೆ ಅವ್ರ ಕೈಲಾಗ್ಲಿಲ್ಲ. ಆಗ ಇವರು ಸಿ ಇ ಟಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ್ರು ಸಹ ಸೇವಾ ಕೃಪಾಂಕ ಐದು ಪರ್ಸೆಂಟ್ ಆರು ಪರ್ಸೆಂಟ್ ಬಂದಾಗ ಇವರು ಸೆಲೆಕ್ಷನ್ ಆಗ್ಲಿಲ್ಲ. ಮತ್ತೆ ಇವರು ನಮ್ಮನ್ನ ಪರ್ಮನೆಂಟ್ ಮಾಡಿ ಅಂತ ಹೇಳಿ ಸೇವಾ ಕೃಪಾಂಕವನ್ನ ಎರಡ್ ಸಾವಿರದ ಹದಿಮೂರವರೆಗೆ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಹಲವಾರು ಬಾರಿ ಮನವಿಯನ್ನ ಮಾಡಿದ್ರು ಸಹ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಇಷ್ಟು ದೂರದೇಶ ಈ ಸರ್ಕಾರದಲ್ಲಿ ಇದೆ ಅಂತಂದ್ರೆ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಇವಾಗ ಎರಡು ಸಾವಿರದ ಏಳರಲ್ಲಿ ಕ್ರೈಸ್ ಓಪನ್ ಆಗುತ್ತೆ, ಎರಡು ಸಾವಿರದ ನಾಲ್ಕು ಅಂತ ಹಿಂದಿಂದ ತಗೊಂಡು ಒಳಗುತ್ತಿಗೆಯವ್ರನ್ನ ಕಾಯಂ ಮಾಡ್ತಾರೆ. ಈಗಿರುವಂಥ ಇನ್ನೂರ ಹತ್ತೊಂಬತ್ತು ಜನ ಎಲ್ಲ ಏಜ್ ಬಾರ್ ಆಗೋಗ್ಬಿಟ್ಟಿದ್ದಾರೆ. ಇವಾಗ ನಮ್ಮ ಮೇಡಮ್ ಇಲ್ಲಿ ಕೂತಿದ್ದಾರೆ, ನಾನೀಗ ಕೇಳ್ತಾ ಇದ್ದೆ, ಎಷ್ಟು ಮೇಡಮ್ ನಿಮ್ಮ ವಯಸ್ಸು ಅಂತ, ನಲ್ವತ್ತೊಂಬತ್ತು ವರ್ಷ ಅಂದ್ರು. ಇವರು ಎಸ್ ಎಲ್ ಸಿ ಪಾರ್ಟಿಗಳಲ್ಲ, ಪಿ ಯು ಸಿ ಎಲ್ಲೋ ಜಸ್ಟ್ ಪಾಸ್ ಗಿರಾಕಿಗಳಲ್ಲ. ಇಲ್ಲಿರುವಂಥ ಇನ್ನೂರ ಹತ್ತೊಂಬತ್ತು ಜನರು ಕೂಡ ಎಮ್ ಎ ಮಾಡಿದವರು, ಮಾಸ್ಟರ್ ಡಿಗ್ರಿ ಮಾಡಿದವರು, ಡಿಗ್ರಿ ಹೋಲ್ಡರ್ಸು, ಕ್ವಾಲಿಫೈಡು. ಇವರೆಲ್ಲ ಕ್ವಾಲಿಫೈಡ್ ಇರೋದಕ್ಕೇನೆ ಖಾಸಗಿ ಶಾಲೆಗಿಂತ ಇವತ್ತು ಈ ಕ್ರೈಸ್ಟ್ ಶಾಲೆಯಲ್ಲಿ ಹೆಚ್ಚು ಉನ್ನತ ಅಂಕಗಳನ್ನು ಗಳಿಸ್ತಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಗಳೆಲ್ಲ ಬಾಗಲಕೋಟೆಯಲ್ಲಿ ಹೋಗ್ಬಿಟ್ಟು ಒಂದು ಹೆಣ್ಮಗಳಿಗೆ ಸನ್ಮಾನ ಮಾಡಿದ್ರು.
ಅಂಕಿತ ಬಸಪ್ಪ.
ಹಾ, ಅಲ್ಲಿ ಬಾಗಲಕೋಟೆ ಯಾವುದೋ ತಾಲೂಕದು ಬಾರಿ, ಅದು ವಸತಿ ಶಿಕ್ಷಣದ ವಿದ್ಯಾರ್ಥಿ. ಆ ವಿದ್ಯಾರ್ಥಿ ರಾಜ್ಯದಲ್ಲಿ ಎಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಮೀರಿ ಆ ಸಂಸ್ಥೆ ಮಗಳು ಅಷ್ಟು ಮಾರ್ಕ್ಸ್ ತೆಗಿತಾಳೆ ಅಂದ್ರೆ ಅಲ್ಲಿರುವ ನೌಕರ ಶಿಕ್ಷಕರುಗಳ ಶ್ರಮ ಎಷ್ಟಿದೆ ಅಂತ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬೇಕು. ಇವತ್ತೇನಾಗತ್ತೆ, ಇವರೆಲ್ಲರೂ ಏಜ್ ಬಾರ್ ಆಗೋಗ್ಬಿಟ್ಟಿದೆ. ಸೊ ಕೈಗೆ ಸಿಗೋದು ಹತ್ತು ಸಾವಿರ ರೂಪಾಯಿ. ಹತ್ತು ಸಾವಿರ ರೂಪಾಯಿ ಸಂಬಳ ತಗೊಳಕ್ಕೆ ಇವ್ರು ಎಂ ಎ ಮಾಡ್ಬೇಕಿತ್ತ, ಬಿ ಎ ಮಾಡ್ಬೇಕಿತ್ತ, ಬಿ ಎಸ್ ಸಿ ಮಾಡ್ಬೇಕಿತ್ತ, ಎಂ ಎಡ್ ಮಾಡ್ಬೇಕಾಗಿತ್ತ? ಇವತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ಇದಿಲ್ಲೇ ಅಲ್ಲ. ಇವತ್ತೇನಾಗ್ತದೆ, ರಾಜ್ಯ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲೂ ಹೊರಗುತ್ತಿಗೆಯವ್ರನ್ನ ಕೂಡ ಶೋಷಣೆ ಮಾಡೋ ಕೆಲಸ ನಡೀತಿದೆ. ಇದೇನಂದ್ರೆ ಹ್ಯೂಮನ್ ರಿಸೋರ್ಸ್ ಎಕ್ಸ್ಪ್ಲೈಟೇಷನ್ ನಡೀತಿದೆ. ಇದು ಅದು ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಇಂಪ್ಯಾಕ್ಟ್ ಇರ್ಬೋದೇನೋ ಗೊತ್ತಿಲ್ಲ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಸ್ಯಾಂಕ್ಷನ್ ಪೋಸ್ಟಲ್ಲಿ ನಾಲ್ಕು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಜನ ಅಷ್ಟೇ ಇರೋದು. ಮೊನ್ನೆ ಮುಖ್ಯಮಂತ್ರಿಗಳೇ ಹೇಳಿದ್ರು ಎರಡು ಲಕ್ಷದ ಎಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ ಅಂತ. ಯಾವಾಗ? ಮಾರ್ಚಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಬೇಜಾನ್ ಜನ ರಿಟೈರ್ಡ್ ಆಗಿ ಹೋಗಿದ್ದಾರೆ. ಅಂದ್ರೆ ಅವ್ರ ಕೆಲಸನೆಲ್ಲ ಯಾರು ಮಾಡ್ತಾ ಇರೋದು? ಈ ಹೊರಗುತ್ತಿಗೆ ನೌಕರರುಗಳು. ಕೆಲವು ಇಲಾಖೆಯಲ್ಲಿ ಪಿ ಒನ್ ಆಗಿ ಮಾಡ್ತಾವ್ರೆ, ಏನೇನೋ ಮಾಡ್ತಿದ್ದಾರೆ. ಇಂಥ ಸಂಸ್ಥೆಗಳು ಇವತ್ತೇನು ಸರ್ಕಾರ ನಾವು ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ, ಶಿಕ್ಷಣಕ್ಕೆ ಎಷ್ಟು ಒತ್ತನ್ನು ಕೊಡ್ತೀವಿ, ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ ಅಂತ ಸರ್ಕಾರ ಇನ್ನೂರ ತೊಂಬತ್ತು ಜನರ ವಿಷಯದಲ್ಲಿ ಯಾಕೆ ಮೀನಮೇಷ ಎಣಿಸ್ತಾ ಇದೆ? ಹಿಂದೆ.